Hi, hello, good morning. ಹೇಗಿದ್ರೆ ಎಲ್ಲರೂ? ಸೌಖ್ಯದ್ರಿಂದ ಅಂದ್ಕೊಳ್ತೇನೆ. This is Coastal Queen Vlogs. Welcome back to my channel. So vlog start ಮಾಡುವ ಇವತ್ತಿದ್ದು. ಇವತ್ತು ನೀವು ತಮ್ಮನೇಲಿ ನಿಮಗೆ ಗೊತ್ತೇ ಇದೆ, ಹೆಚ್ಚಾಗಿ ನೋಡೇ ಇರ್ತೀರಾ. ನಾನು ಹೆಚ್ಚಾಗಿ ಮಲ್ಲಿಗೆ ಇದು ಹಾಕ್ತಾ ಇರ್ತೇನೆ. ಬಟ್ ಈಗ ಸ್ವಲ್ಪ ಸೆಕೆಗಾಲಕ್ಕೆ ಹೂ ಆಗ್ತಾ ಉಂಟು, ಸ್ಟಾರ್ಟ್ ಆಗ್ತಾ ಉಂಟು. ಸೊ ಅದರದೊಂದು ಚಂದ ನೋಡುವ. ಅದು ಹೂ ಎಷ್ಟು ದೊಡ್ಡ ದೊಡ್ಡದಿರ್ತದೆ ಗೊತ್ತುಂಟು, ಸಣ್ಣ ಸಣ್ಣದಲ್ಲ. ಈಗ ಸೆಕೆಗಾಲಕ್ಕೆ ನೀರು ನೀವು ಸರಿಯಾಗಿ ಕೊಟ್ಟಿದ್ರೆ ದೊಡ್ಡದಾಗಿ ಇರ್ತದೆ ಹೂಗಳು, ಬಿಳಿ ಕೂಡ. ಸೊ ಎಸ್, ನೋಡುವ. ಅದು ಈಸಿ ಕೂಡ ಕೊಯ್ಲಿಕ್ಕೆ, ಕಟ್ಲಿಕ್ಕೆ. ಆ್ಯಂಡ್ ಏನೆಲ್ಲ ಹಾಕಿದ್ದಾರೆ ಅಮ್ಮ ಬುಡಕ್ಕೆ ನಿನ್ನೆ ಹಾಕಿದ್ರು. ಸೊ ಅದಕ್ಕೆ ಇವತ್ತು ವಿಡಿಯೋ ಮಾಡುವ, ಹೇಳಲಿಕ್ಕೆ ಆಗ್ತಲ್ಲ ನಿಮಗೆ, ಅದಕ್ಕೋಸ್ಕರ ತೋರಿಸುವ ಎಂತ ಎಲ್ಲ ಹಾಕಿದ್ದಾರೆ ಅಂತ. ಎಸ್, ಸ್ಟಾರ್ಟ್ ಮಾಡುವ. ಸ್ವಲ್ಪ ಫಸ್ಟಿಗೆ ನಾವು ತಿಂಡಿ ತಿನ್ನುವ, ಮತ್ತೆ ಎನರ್ಜಿ ಬರ್ತದೆ, ಇಲ್ಲದ್ರೆ ಆಗುದಿಲ್ಲ. Let's go. S, ನೀವು ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆದಾಗಿ ಚಿಗುರು ಬಂದಿದೆ ಅಂದರೆ. ಇದು ನಾವು ಒಂದು ನಟ್ಟು ಒಂದು ಐದು ವರ್ಷ ಆದದಷ್ಟೇ. ಈ ಗಿಡ ನೋಡಿ ಎಷ್ಟು ದೊಡ್ಡದಾಗಿದೆ. ನಾವು ಕೆಮಿಕಲ್ ಎಲ್ಲ ಹಾಕಲಿಲ್ಲ. ಮತ್ತೆ ಹೂ ಕೂಡ ಉಂಟು, ತುಂಬ ಮೊಗ್ಗಿಗೆ ಹಿಡಿ ಹಿಡಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಹೆಚ್ಚಾಗಿ ಈಗ ಸೆಕೆಗಾಲದಲ್ಲಿ ಹೂ ಎಲ್ಲರಿಗೂ ಆಗ್ತದೆ ಕಾಮನ್ ಆಗಿ, ಬಟ್ ಕೆಲವರಿಗೆ ಆಗುದಿಲ್ಲ. ಯಾಕಂದರೆ ಅವರು ನೀರಾಗಿ ಕೊಡ ಸರಿಯಾಗಿ ಕೊಡದಿರುವುದು, ಅದೆಲ್ಲ ಪ್ರಾಬ್ಲಮ್ ಆಗ್ತದೆ. ಸೊ ನಾವು ನೋಡಿ ಅದು ಕಟ್ಟು ಕೂಡ ಮಾಡುದಿಲ್ಲ, ಕೇರೆ ಬೂರು ಅಂತ ಹೇಳ್ತಾರೆ. ಅದನ್ನು ನಾವು ಕಟ್ಟೇನು ಮಾಡುದಿಲ್ಲ. ಹೂವಿನ ಗಿಡ ಇಲ್ಲ ತನಕ ನಾವು ಕಟ್ ಮಾಡಲಿಲ್ಲ ಯಾವುದು ಕೂಡ. ಸೊ ಹೇಗೆ ದೊಡ್ಡದಾಗ್ತದೆ ಅದು ಇದ್ರೆ ಮಾತ್ರ ದೊಡ್ಡದಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತೆ ಅಮ್ಮ ಕೂಡ ನಮಗೆ ಇದು ಹಾಕಿದ್ದಾರೆ ನಿನ್ನೆ, ಸಗಣಿದು ಅದನ್ನು ಬಿಸಿಲಲ್ಲಿ ಒಣಗಿಸಿ ಸುಟ್ಟು ಅದು ಒಂಥರ ಇದ್ರ ಥರ ಆಗ್ತದೆ, ಪುಡಿ ಥರ ಆಗ್ತದೆ, ಬ್ಲ್ಯಾಕ್. ಸೊ ಅದು ಒಳ್ಳೆ ಆಗ್ತದೆ. ಹೂವು ಮೊಗ್ಗುಗಳು ನೋಡಿ, ಇದು ದೊಡ್ಡದಾಗಿರ್ಲಿಕ್ಕೆ ಹೂವು ಮೊಗ್ಗುಗಳುಂಟಲ್ಲ, ದೊಡ್ಡದಾಗಲಿಕ್ಕೆ ಮೈನ್ ಇಂಪಾರ್ಟೆಂಟ್ ಅಂದರೆ ತೂಟ. ಅದು ನಿಮಗೆ ನಾನು ಮೊದಲನೇ ವೀಡಿಯೋದಲ್ಲಿ ಕೂಡ ಹೇಳಿ ಹೇಳಿದ್ದೇನೆ. ಬಟ್ ಈ ಟೈಮಲ್ಲೇ ಹಾಕುದು ಅದು. ಇನ್ನು ನೀವು ಮಳೆಗಾಲದಲ್ಲಿ ಹಾಕ್ಲಿಕ್ಕೆ ಹೋಗಬೇಡಿ. ಈಗ ಹಾಕುವವರೆಲ್ಲ ಇದ್ದರೆ, ಏನಾದರೂ ಇದ್ದರೆ ಅದು ತೂಟನ ಮಾಡಿ ಹಾಕುವವರಿದ್ದರೆ ಪ್ಲೀಸ್ ಈಗಲೇ ಹಾಕಿ. ಈಗ ನೀರು ಕೊಟ್ಟರೆ ಅದು ಒಳ್ಳೆಯ ಗಿಡ ಕೂಡ ಚಿಗುರ್ಲಿಕ್ಕೆ ಕಾರಣ ಆಗ್ತದೆ. ಮತ್ತು ಹೂವುಗಳು ಕೂಡ ಉಂಟಲ್ಲ, ಈಗ ಈ ಬೇಸಿಗೆಗಾಲದಲ್ಲಿ ಸಣ್ಣದಾಗಿರುವುದಿಲ್ಲ, ದೊಡ್ಡ ದೊಡ್ಡದಾಗಿ ಅದು ಒಂದು ಇಂಪಾರ್ಟೆಂಟ್ ಕೆಲಸ ವಹಿಸ್ತದೆ ದೊಡ್ಡದಾಗಲಿಕ್ಕೆ ಹೂಗಳು ಕೂಡ. ನೋಡಿ, ಎಲ್ಲ ಗಿಡಕ್ಕೆ ಹಾಕಿದ್ದಾರೆ ನಮ್ದು ಇದು. ಇನ್ನು ನಾಳೆ ಕೆಳಗಿನ ಗಿಡಕ್ಕೆ ಕೂಡ ಹಾಕ್ತಾರೆ. ಸೊ ಅದು ಭಾರಿ ಒಳ್ಳೆಯದು, ಏನು ಕೆಮಿಕಲ್ಸ್ ಇರುವುದಿಲ್ಲ. ಸಗಣಿ ದನಗಳು ಎಲ್ಲಾದರೂ ನೀವು ಗದ್ದೆಯಲ್ಲಿ ಎಲ್ಲ ನೋಡಿದರೆ ಅದನ್ನು ತಗೊಂಡು ಹೋಗಿ ಒಂದು ಬಾಲ್ದಿಯಲ್ಲಿ ಮತ್ತೆ ಸುಟ್ಟು ಬೆಂಕಿಯಲ್ಲಿ ಸುಟ್ಟಬೇಕು. ಅದಾದಮೇಲೆ ಅದು ಒಣಗ್ತದೆ. ಅಲ್ಲಿಗೆ ಒಂದು ಎರಡು ದಿನ ಬಿಟ್ಟು ಆದಮೇಲೆ ಹಾಕಬೇಕು, ಅದು ಒಳ್ಳೆದಾಗ್ತದೆ. ನಮ್ಮದು ಗೋಣಿಯಲ್ಲಿ ನಾವು ಶೇಖರಣೆ ಮಾಡಿಟ್ಟಿದ್ದೇವೆ. ಸೊ ನಮಗೆ ತುಂಬ ಗಿಡ ಉಂಟಲ್ಲ, ಒಂದು ತರ್ಟಿ ಪ್ಲಸ್ ಉಂಟಲ್ಲ, ಹಾಗಾಗೋಸ್ಕರ ನಾವು ಅದನ್ನು ಸ್ವಲ್ಪ ಶೇಖರಣೆ ಮಾಡಿಡ್ತೇವೆ. ಸೊ ಚಿಗುರಿ ಕೂಡ ಒಳ್ಳೆಯದಾಗಿರ್ತದೆ.
ಏನು ಹಳದಿ ಕಲರ್ ಅದೆಲ್ಲ ಏನು ಬರ್ತದೆ ಹೆಚ್ಚಿನವರಿಗೆ, ಅದರಲ್ಲಿ ತೂಟನ ಒಳ್ಳೆಯದಾಗ್ತದೆ. ಅಲ್ಲಿ ಯಾರಿಗೆಲ್ಲ ಗಿಡ ಎಲ್ಲ ಎಲ್ಲೋ ಆಗ್ತದಲ್ಲ ಅದಕ್ಕೆಲ್ಲ ತೂಟನ್. ಮತ್ತು ಪಾಂಬಾಜಿ ಎಲ್ಲ ಹಿಡಿಯುವುದಿಲ್ಲ ಹೆಚ್ಚಾಗಿ. ಆ ಆ ಥರ ಹಾಕಿದರೆ ಸಗಣಿದ್ದು ತೂಟನ ಹಾಕಿದರೆ ಉಂಟಲ್ಲ, ಅದು ಪಾಬಾಜಿ ಎಲ್ಲ ಅಂದರೆ ಗ್ರೀನ್ ಗ್ರೀನ್ ಕೆಲವು ರೆಂಬೆ ಕೊಂಬೆಲೆಲ್ಲ ಅದರಲ್ಲಿ ಗ್ರೀನ್ ಅಂತ ಉಳಿತದೆ, ಒಂದು ಪಾ ಪಾಂಬಾಜಿ ಥರ ಹೇಳ್ತೇವೆ. ಸೊ ಅದು ಅದು ಹಿಡಿತದೆ ಹೆಚ್ಚಾಗಿ. ಅದು ಹಿಡಿದ್ರೆ ಉಂಟಲ್ಲ ಗಿಡ ಎಲ್ಲ ಹಾಳಾಗಿ ಹೋಗ್ತದೆ ಪಾಂಬಾಜಿ ಹಿಡಿದ್ರೆ. ಹೀಗೆ ನೀವು ಹಾಕಿದರೆ ಇದರಲ್ಲಿ ನಮ್ಮದು ಹೆಚ್ಚಾಗಿ ಎಲ್ಲಿ ಸಹ ನೋಡಿ ಎಲ್ಲಿ ಗ್ರೀನ್ ಇಲ್ಲ, ಯಾವ ಇದು ಕೊಂಬೆಯಲ್ಲಿ ನೀವು ನೋಡಿದ್ರು ಗ್ರೀನ್ ಪಾಂಬಾಜಿ ಹಿಡ್ದದಿಲ್ವ, ಯಾವ ಸಲ ಇಲ್ಲ ನಮ್ಮದು. ಕ್ಲೀನಾಗಿ ಗೆಲ್ಲಿರುವ ಥರ ಉಂಟು. ಹೂಗಳು ನೋಡಿ ಎಷ್ಟು ದೊಡ್ಡದಾಗಿ ಉಂಟು, ನೋಡುವಾಗ ಖುಷಿ ಆಗ್ತದೆ. ಸೆಕೆಗಾಲದಲ್ಲಿ ನೀವು ಮಲ್ಲಿಗೆ ಹೂವನ್ನು ನೋಡುವುದೇ ಒಂದು ಚಂದ. ಯಾಕಂದರೆ ಯಾವ ಕಾಲದಲ್ಲಿ ಕೂಡ ಇದು ಇಷ್ಟು ದೊಡ್ಡದಾಗಿರುವುದಿಲ್ಲ ಹೂಗಳು, ಸ್ವಲ್ಪ ಸಣ್ಣದಾಗಿ ಕೆಲವರದ್ದು ಇರ್ತದೆ. ಬಟ್ ಅದೇ ಚಳಿಗಾಲದಲ್ಲಿ ಸ್ವಲ್ಪ ಹೂವೇ ಆಗುದು ಕಮ್ಮಿ ಆಗ್ತದೆ. ಮತ್ತು ಮಳೆಗಾಲದಲ್ಲಿ ನಿಮ್ಗೆ ಗೊತ್ತೇ ಇದೆ, ಹೂಗಳು ನಾರ್ಮಲಿ ಆಗಿ ಸಣ್ಣದಾಗಿ ಇರುವುದು, ದೊಡ್ಡದಾಗುವುದಿಲ್ಲ. ಯಾಕಂದರೆ ನೀರು ಬಿದ್ದು ಬಿದ್ದು ಉಂಟಲ್ಲ, ನೀರು ಜಾಸ್ತಿ ಆದರೆ ಕೂಡ ಹಾಗೆ ಮೊಗ್ಗುಗಳು ಜ ಸರಿ. ಈ ಟೈಮಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ಹಾಕಬೇಕು ನೀರು, ಮತ್ತು ಸರಿಯಾಗಿ ಕೊಡಬೇಕು. ಬಿಸಿಲು ಕೂಡ ನಿಮಗೆ ಬಿಸಿಲು ಕೂಡ ಉಂಟಲ್ಲ, ಹಾಗಾಗಿ ನೀವು ಸರಿಯಾಗಿ ಕೊಡಬೇಕಾಗ್ತದೆ. ಈಗ ಚಿಗುರುವಂತಹ ಕಾಲ ಈ ಟೈಮ್ ಉಂಟಲ್ಲ, ಮಲ್ಲಿಗೆ ಗಿಡಗಳು ಚಿಗುರುವಂಥದ್ದು, ಮೊಗ್ಗು ಹಿಡಿಯುವಂಥದ್ದು ಟೈಮ್. ಈ ಟೈಮಲ್ಲಿ ಅವುಗಳಿಗೆ ತುಂಬ ಆರೈಕೆ ಮಾಡಬೇಕು. ನೀವು ಸಗಣಿ ಹಾಕಿದರೂ ಉಂಟಲ್ಲ, ಸರಿಯಾಗಿ ನೀರು ಕೂಡ ಕೊಡಬೇಕು. ಇಲ್ಲದ್ರೆ ಹೀಟಾಗಿ ಕೆಲವು ಗಿಡಗಳು ಸತ್ತು ಹೋಗ್ತವೆ. ಯಾಕೆ ಬಿಸಿಲು ಕೂಡ ನೀವು ಅದರ ಮೇಲೆ ಸಗಣಿ ಹಾಕ್ತೀರಿ, ಅದು ಹೀಟ್ ಆಗ್ತದೆ, ಅದಕ್ಕೆ ನೀರು ಕೊಡ್ತಾ ಇರಬೇಕು. ಮತ್ತು ಕಡಲೆ ಹಿಟ್ಟಿನ ಹಿಂಡಿ ಈಗ ನೀವು ಡೈಲಿ ನೀವು ಮಂತ್ಲಿಗೆ ಒಮ್ಮೆ ಹಾಕಿದರೆ ಸಾಕು. ಈಗ ನೀವು ವಾರಕ್ಕೆ ಎರಡು ವಾರಕ್ಕೆ ಹಾಕಬೇಕಂತ ಇಲ್ಲ. ಈಗ ಈಗಿನ ಟೈಮಲ್ಲಿ ಬೇಸಿಗೆಗಾಲದಲ್ಲಿ ನೀವು ಮಂತ್ಲಿ ಮಂತ್ಲಿ ಹಾಕಿದರೂ ಸಾಕಾಗ್ತದೆ. ನನಗೆ ಈಗ ಕೊಯ್ಯುವುದಂದರೆ ಖುಷಿ ಆಗ್ತದೆ ಹೂವು, ಯಾಕಂದರೆ ಈಗ ದೊಡ್ಡದಾಗಿರ್ತದೆ, ಯಾವುದು ಮೊಗ್ಗೆಲ್ಲ ಬರುವುದಿಲ್ಲ ನಮ್ಮ ಕೈಯಲ್ಲಿ. ಸೊ ಹೂಗಳು ಗೊತ್ತಾಗ್ತದೆ ಕೊಯ್ಲಿಕ್ಕೆ. ಇಲ್ಲವೇ ಉಂಟಲ್ಲ ಸಣ್ಣ ಸಣ್ಣದಾದರೆ ಮೊಗ್ಗು ನಾಳೆದು ಯಾವುದು ಇವತ್ತಿದ್ದು ಯಾವುದು ಗೊತ್ತಾಗುವುದಿಲ್ಲ. ಈಗ ನನಗೆ ಖುಷಿ ಆಗ್ತದೆ ಕೊಯ್ಲಿಕ್ಕೆ, ಯಾಕಂದರೆ ಇದರಲ್ಲಿ ಕೂಡ ನೋಡಲಿಕ್ಕೆ ಕೂಡ ದೊಡ್ಡದಾಗಿರ್ತವೆ ಹೂಗಳು, ಗೊತ್ತಾಗ್ತದೆ ಕೂಡ. ಸೊ ಇದು ನೋಡಿ, ಇದು ನಮ್ಮದು ಇನ್ನೊಂದು ಕಡೆಯಲ್ಲಿ ಇದು ಚಿಗುರ್ತಾ ಉಂಟು ಅಷ್ಟೇ. ಇದರಲ್ಲಿ ಈಗ ಮೊಗ್ಗು ಹಿಡಿಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಹಳತ್ತು ಗಿಡವನ್ನೇ ತಂದು ನಟ್ಟದ್ದು, ನಿಮಗೆ ಗೊತ್ತೇ ಇದೆ, ನಾನು ವಿಡಿಯೋದಲ್ಲಿ ತೋರಿಸ್ತೇನೆ ಮೊದಲಿದ್ದು ಕೂಡ. ಇನ್ನು ಹಳತ್ತು ಗಿಡವನ್ನು ತಂದು ನಟ್ಟಂಥದ್ದು. ಇಲ್ಲಿ ತನಕ ನೋಡಿ ಒಂದು ಪಾಂಬಾಜಿ ಕೂಡ ಇಲ್ಲ, ಹಳತ್ತು ಗಿಡ ಅದು. ಸೊ ಅದು ಈಗಿದ್ದಲ್ಲ ಹಳತ್ತು ಗಿಡ, ಒಂದು ಇಪ್ಪತ್ತು ವರ್ಷ ನನ್ನದು ವರ್ಷ ಇಪ್ಪತ್ತಾರು ವರ್ಷ ಆಯಿತು, ಅಷ್ಟು ಹಳತಿದ್ದು ಗಿಡ. ಅದರಲ್ಲಿ ಕೂಡ ಈಗ ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಇನ್ನು ಹೂ ಆಗ್ತದೆ ಅದರಲ್ಲಿ ಕೂಡ. ಸೊ ಇದರಲ್ಲಿ ಎಂತ ಇರಲಿಲ್ಲ, ಮೊದಲೊಂದು ನೂರು ಇನ್ನೂರು ಆಗ್ತಿತ್ತು. ಈಗ ನೋಡಿ ಒಂದು ನಮಗೆ ಒಂದು ಒಂದು ಚೆಂಡು ಜಾಸ್ತಿ ಆಗ್ತಾ ಉಂಟು ಈಗ. ಮತ್ತು ಈ ಟೈಮಲ್ಲಿ ಹೆಚ್ಚಿನ ಈ ಒಂದು ವರ್ಷದಲ್ಲಿ ಹೆಚ್ಚವರಿಗೆ ಹೂವು ಈಗ ಮಲ್ಲಿಗೆ ಕಮ್ಮಿಯೇ ಯಾವತ್ತು. ಸೊ ಇದು ಅಲ್ಲಿದ್ದು ನೋಡಿ, ಇದು ಆ ಕೆಳಗಿದ್ದು, ಇದು ನಾವೀಗ ಈಗ ಕೊಯ್ದದ್ದು.
ಹೂಗಳು ನೋಡಿ ಎಷ್ಟು ದೊಡ್ಡದಾಗ್ತದೆ, ಮತ್ತೆ ಕಟ್ಟುವಾಗ ಕೂಡ ಎಷ್ಟು ಚೆಂದ ಕಾಣ್ತದೆ ನೋಡಿ. ಸ್ವಲ್ಪ ಸಣ್ಣದು ಯಾವ ಹೂ ಇಲ್ಲ, ಅಷ್ಟು ದೊಡ್ಡ ದೊಡ್ಡ ಹೂಗಳು. ಕಟ್ಟಲಿಕ್ಕೆ ಕೂಡ ಈಸಿ ಆಗ್ತದೆ, ಫಾಸ್ಟ್ ಕೂಡ ಆಗ್ತದೆ. ಸೆಕೆಗಾಲದ್ದು ನನಗೆ ಮಲ್ಲಿಗೆ ಕೊಯ್ಲಿಕ್ಕೆ ಕಟ್ಟಲಿಕ್ಕೆ ಬ ತುಂಬ ಇಷ್ಟ. ಬೇರೆ ಕಾಲ ಮಳೆಗಾಲದಲ್ಲೆಲ್ಲ ನನಗೆ ಸಾಕಾಗಿ ಹೋಗ್ತದೆ ಕೊಯ್ದು ಕೊಯ್ದು ನೀರಲ್ಲಿ ಅರ್ಧ, ಮತ್ತೆ ಹುಡುಕಿ ಹುಡುಕಿ ಅದು ಸಣ್ಣದು ಯಾವುದು ದೊಡ್ಡದು ಯಾವುದು ಗೊತ್ತಾಗುದಿಲ್ಲ. ಈ ಟೈಮ್ ಇದುಂಟಲ್ಲ, ಯಾವತ್ತಿದ್ರು ಮಲ್ಲಿಗೆ ಖುಷಿ ಆಗುದು ನನಗೆ. ನೋಡಿದ್ರಲ್ಲ, ಫಿನಿಶ್ ಆಯ್ತು ಹೂ ಕೊಯ್ದು. ಈಗ ಬೇಸಿಗೆಗಾಲದ ಉಂಟಲ್ಲ ಹೂವು, ಸ್ವಲ್ಪ ದೊಡ್ಡದಾಗಿ ಇರ್ತದೆ, ತುಂಬಾ ಈಸಿ ಆಗ್ತದೆ ಕಟ್ಲಿಕ್ಕೆ, ಕೊಯ್ಲಿಕ್ಕೆ ಕೂಡ. ಹೂ ಯಾವುದು ನಾಳೆದು ಮೊಗ್ಗು ಯಾವುದು ಅಂತ. ಈಗ ಬೇಸಿಗೆಗಾಲದ ಹೂ ಇರುವುದೇ ಹಾಗೆ ಎಲ್ಲರದ್ದು ಕೂಡ. ಬಟ್ ನೀರು ಕೊಡ್ತಾ ಇದ್ರೆ ಮಾತ್ರ ಇಷ್ಟು ದೊಡ್ಡದಾಗ್ತದೆ ಹೂವುಗಳು, ಇಲ್ಲದಿದ್ರೆ ನಿಮ್ಗೆ ಬೇಸಿಗೆಗಾಲದಲ್ಲೂ ಕೂಡ ಚಿಪ್ಪು ಕಟ್ಟಿದ ಹಾಗೆ ಹುಳದಿಂದ ಹಾಗೆ ಇರ್ತದೆ ಸಣ್ಣ ಸಣ್ಣದು. ಕೆಲವರದ್ದು ಗಿಡವೇ ಒಳ್ಳೆ ಒಳ್ಳೆದಾಗುದಿರುವುದಿಲ್ಲ. ಸೊ ಮತ್ತೆ ನಾನು ನಿಮಗೆ ತೋರಿಸಿದೆಲ್ಲ, ಅದು ಹಾಕಿರ್ತಾರೆ ನನ್ನ ಅಮ್ಮ, ಅದು ಸಗಣಿಯನ್ನು ಆ ಬಿಸಿಲಲ್ಲಿ ಹಾಕಿ ಒಣಗಿಸಿ, ನನ್ನ ಮೊದಲನೇ ವಿಡಿಯೋದಲ್ಲಿ ನೀವು ನೋಡಿ ಇರ್ತೀರಿ, ನಾನು ಅದನ್ನು ಕಂಟಿನ್ಯೂ ಆಗಿ ನಿಮಗೆ ಹೇಳ್ತಿರ್ತೇನೆ. ಅದು ನೀವು ತೂಟನ ಅಂತ ಹೇಳ್ತಾರೆ, ಅದನ್ನು ನೀವು ಈ ಟೈಮಲ್ಲಿ ಹಾಕುದು. ಈಗ ಈಗ ನಮ್ದು ಮೊನ್ನೆ ಎಲ್ಲ ಹಾಕಿ ಆಯ್ತಲ್ಲ, ಎಲ್ಲ ಅದು ಚಿಗುರುದೆಲ್ಲ. ಇನ್ನು ಮಳೆ ಹತ್ರ ಹತ್ರ ಆಗುವಾಗ ತೂಟನ ಹಾಕ್ತಾರೆ. ಇದೆ ಇದು ಹೊಸತ್ತು ನಾವು ಮಾಡಿದ್ದು, ಮೊನ್ನೆ ಒಂದು ನಿನ್ನೆ ಮೊನ್ನೆ ಏನೋ ಬೆಂಕಿಯಲ್ಲಿ ಸುಟ್ಟು ಮಾಡಿದ್ದು ಅಮ್ಮ. ಹಳತ್ತು ಹಾಕ್ಲಿಲ್ಲ, ಹಳತ್ತು ಏನು ಕೆಳಗೆ ಗಿಡಕ್ಕೆ ಹಾಕ್ಬೋದು. ಇದು ಹೊಸತು ಮಾಡಿದಕ್ಕೆ ಈಗ ಹೊಸ ಗಿಡ ನಟ್ಟಿದ್ದೇವಲ್ಲ, ಅದಕ್ಕೋಸ್ಕರ ಹೊಸತ್ತು ಮಾಡಿದ್ದು ನಾವು ಅದನ್ನು ಅದನ್ನು ಹಾಕಿದ್ದು ನಾವು. ಸೊ ಈ ಟೈಮಲ್ಲಿ ಮತ್ತೆ ನೀರು ಕೂಡ ಕೊಡಬೇಕು ಅದಕ್ಕೆ. ಹಾಕಿದ ದಿವಸ ನೀರು ಹಾಕಬಾರ್ದು, ಇವತ್ತು ನಿನ್ನೆ ಹಾಕಿದ್ರೆ ಇವತ್ತು ಕೊಟ್ಟರೆ ಆಯಿತು, ನೀರು ಕೊಡಬೇಕು. ಸೊ ಆಗ ಹೂ ದೊಡ್ಡದಾಗ್ಲಿಕ್ಕೂ ಕೂಡ ಮತ್ತೆ ಚಿಗುರ್ಲಿಕ್ಕೂ ಕೂಡ ಸಹಾಯ ಆಗ್ತದೆ ಅದು ತೂಟನು. ಅದು ಭಾರಿ ಒಳ್ಳೇದು, ಅದು ಸಗಣಿದ್ದು ಒಣಗಿಸಿ ಹಾಕಿದ್ದುಂಟಲ್ಲ, ಅದು ಭಾರಿ ಒಳ್ಳೇದು. ಸೊ ಎಸ್, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೇನೆ, ನಿಮಗೆ ಕೂಡ ಇನ್ಫಾರ್ಮೇಶನ್ ಸಿಕ್ಕಿದೆ ಅನ್ಕೊಳ್ತೇನೆ.
ಈ ವ್ಲಾಗನ್ನು ಇಲ್ಲಿ ಮುಗಿಸ್ತಿದ್ದೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ Subscribe ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.